ಹಾಯ್, ಹಲೋ, ನಮಸ್ಕಾರ. ಇವತ್ತು ನಿಮ್ಗೊಂದು ಸ್ಟೋರಿ ಹೇಳ್ತೀನಿ. ಮೋಸ್ಟ್ಲಿ ನಿಮ್ಮಲ್ಲಿ ಯಾರೋ ಆ ಥರ ರಿಲೇಟೆಡ್ ಆಗಿರ್ಬೋದು, ಆಯಿತಾ? ನೀವು ಆ ಥರ ಹುಡುಗರು ಮೋಸ ಹೋಗಿರ್ಬೋದು. ಈ ಸ್ಟೋರಿ ಪೂರ್ತಿ ನೋಡಿದ್ರೆ ನಿಮಗೂ ಅನಿಸುತ್ತೆ, ಏ ಹೌದು ಗುರು, ನಾನು ಈ ಥರ ಒಂದ್ಸಲಿ ಮೋಸ ಹೋಗಿದ್ನಲ್ಲ ಅಂತ. ಎಲ್ಲ ಹುಡುಗರ ಬಗ್ಗೆ ಹೇಳ್ತಿಲ್ಲ, ಕೆಲವರು ಪಾಪ ಅಮಾಯಕ ಹುಡುಗರು ಇರ್ತಾರೆ, ಏನೂ ಗೊತ್ತಿಲ್ಲದಿರೋ ಹುಡುಗರು ಇರ್ತಾರೆ, ಅಂಥ ಹುಡುಗರ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ನೋಡ್ತಿರೋದ್ರಲ್ಲಿ ಸುಮಾರು ಅಮಾಯಕರು ಇರ್ಬೋದು, ಇಲ್ಲ ಕೆಲವು ಇಂಟೆಲಿಜೆಂಟ್ ಪರ್ಸನ್ ಇರ್ಬೋದು. ಇಂಟೆಲಿಜೆಂಟ್ ಇರೋರು ಅಮಾಯಕರು ಅಲ್ಲ ಅಂತ ಹೇಳ್ತಿಲ್ಲ ನಾನು. ಬಟ್ ಕೆಲವರು ಅಮಾಯಕರು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ, ನಾನು ಯಾರನ್ನು ಲವ್ ಮಾಡ್ತಾ ಇದ್ದೀನಿ, ಅವ್ರ ಮುಖ ನೋಡಿದ್ದೀನ ನಾನು, ನಾನು ಯಾರ ಹತ್ರ ಮೆಸೇಜ್ ಮಾಡ್ತಾ ಇದ್ದೀನಿ, ಅವ್ರು ಎಲ್ಲಿದ್ದಾರೆ, ಏನು ಕತೆ, ಏನೂ ಗೊತ್ತಿರಲ್ಲ ಪಾಪ ಅಂಥ ಅಮಾಯಕ ಹುಡುಗರು. ಈ ಸ್ಟೋರಿ ಏನಂತ ಹೇಳಿದ್ರೆ ರಿಯಲ್ ಇನ್ಸಿಡೆಂಟು, ಆಯಿತಾ? ನನ್ನ ಫ್ರೆಂಡ್ ರಿಯಲ್ ಇನ್ಸಿಡೆಂಟ್ ಇದು. ಎಲ್ಲರೂ ಒಬ್ಬ ಫ್ರೆಂಡ್ ಗ್ರೂಪಲ್ಲಿ ಈ ಥರ ಒಬ್ಬ ಫ್ರೆಂಡ್ಗೆ ಹಾಗೇ ಆಗುತ್ತೆ ಈ ಥರ ಕತೆಗಳು. ಈ ಸ್ಟೋರಿ ನೀವು ಪೂರ್ತಿ ಕೇಳಿದ್ರೆ ಮೋಸ್ಟ್ಲಿ ನಿಮಗೂ ಐಡಿಯಾ ಬರುತ್ತೆ. ಇಲ್ಲಿ ಐಡಿಯಾ ಬರೋದಕ್ಕಿಂತ ಹುಡುಗರು ಎಷ್ಟು ಹುಷಾರಾಗಿರ್ಬೇಕು ಅನ್ನೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಿಲ್ಲ, ಹಿಂಗೆ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿದ್ದು ನನ್ನ ಫ್ರೆಂಡಿಗೆ, ಫೇಸ್ಬುಕ್ಕಲ್ಲಿ ಪರಿಚಯ ಆಗಿದ್ದು. ಆ ಫೇಸ್ಬುಕ್ಕಲ್ಲಿ ಅಲ್ಲಿ ಅದಕ್ಕೆ ಪ್ರೊಫೈಲಲ್ಲಿ ಫೋಟೋ ಇರಲಿಲ್ಲ, ಆಯಿತಾ? ಫೋಟೋಲ್ಲಿ ಬಂದ್ಬಿಟ್ಟು ಯಾವುದೋ ದೇವ್ರ ಫೋಟೋ ಹಾಕ್ಕೊಂಡಿದ್ದಿದ್ದು, ಮತ್ತು ಅಲ್ಲಿ ಬಯೋಡೇಟಾನು ಏನೂ ಇರಲಿಲ್ಲ ಅಲ್ಲಿ. ಅಲ್ಲಿ ಸುಮ್ಮನೆ ಒಂದು ಹುಡುಗಿ ಹೆಸರು ಮಾತ್ರ ಇತ್ತು ಅಲ್ಲಿ. ಹಾಯ್ ಹಲೋ ಅಂದ್ಬಿಟ್ಟು ಒಂದು ಮೆಸೇಜ್ ಬಂದಿದೆ ಅವನಿಗೆ. ಇವನು ಸ್ವಲ್ಪ ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಚೆನ್ನಾಗಿದ್ದ. ಇವನ್ಗೆ ಹಾಯ್ ಹಲೋ ಅಂತ ಮೆಸೇಜ್ ಬಂದಿದೆ. ಇವನು ಪಾಪ ಯಾವುದೋ ಲವರ್ ಇರಲಿಲ್ವಲ್ಲ, ಯಾವುದೋ ಹುಡುಗಿ ಮೆಸೇಜ್ ಬಂತಲ್ಲ ಅಂದ್ಬಿಟ್ಟು ಟಕ್ ಅಂತ ಒಂದು ಮೆಸೇಜ್ ಮಾಡಿದ್ದಾನೆ. ಹಾಯ್ ಅಂತ ಮೆಸೇಜ್ ಮಾಡಿದ್ದಾನೆ. ಅವಳ ಕಡೆಯಿಂದ ರಿಪ್ಲೈ ಬಂದಿಲ್ಲ. ಅವರ್ you ಅಂತ ಮೆಸೇಜ್ ಮಾಡಿದ್ದಾನೆ. ಯಾರು ಅಂತನೂ ಗೊತ್ತಿಲ್ಲ ಪಾಪ ಇವನಿಗೆ. ಏನೋ ಹುಡುಗಿ ಹೆಸ್ರಿದೆಯಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರ್ you ಅಂತ ಮೆಸೇಜ್ ಮಾಡಿದ್ದಾನೆ. ಅವಳೊಂದು ಅವರ್ ಒಂದು ಅವರ್ ಅವರ್ ಅಂತ ರಿಪ್ಲೈ ಮಾಡಿದ್ದಾಳೆ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ಯಾ ಅಂದ್ಬಿಟ್ಟು. ಇದೇ ರೀತಿ ಚಾಟ್ ಕಂಟಿನ್ಯೂ ಆಗಿದೆ. ಈ ಚಾಟ್ ಕಂಟಿನ್ಯೂ ಆಗ್ತಾ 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 ಫ್ರೆಂಡ್ಶಿಪ್ ಬೆಳೆದಿದೆ. ಫ್ರೆಂಡ್ಶಿಪ್ ಬೆಳೀತಾ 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 ಇವರು ಯಾವ ಮಟ್ಟಕ್ಕೆ ಕೇಳ್ಕೊಂಡಿದ್ದಾರೆ ಅಂತೇಳಿ, ನಿನ್ಗೆ ಮದುವೆ ಆಗಿದೆಯಾ, ಇವನು ನಿನಗೆ ಮದುವೆ ಆಗಿದೆಯಾ, ಅವನಿಗೆ ಮದುವೆ ಆಗಿದೆಯಾ ಅಂತ, ಮದುವೆ ಆಗಿದೆಯಾ ಆಗಿದೆಯಾ ಅಂತ ಕೇಳೋ ಇದರಲ್ಲೇನೆ ಏನಂತಾರೆ, ಇವನಿಗೆ ಲವ್ ಸ್ಟಾರ್ಟ್ ಆಗಿದೆ ಈ ಪ್ರೊಫೈಲ್ ಮೇಲೆ, ಆಯಿತಾ? ಈ ಹುಡುಗಿ ಪ್ರೊಫೈಲ್ ಮೇಲೆ. ಈ ಲವ್ ಯಾವ ಮಟ್ಟಕ್ಕೆ ಹೋಯ್ತು ಅಂತ ಹೇಳಿದ್ರೆ, ನನ್ನನ್ನು ಮೀಟ್ ಆಗ್ಬಾ ಅಂದ್ಬಿಟ್ಟು ಇವನು ಕೇಳಿದಾನೆ. ಡೀಸೆಂಟಾಗಿ ಕೇಳಿದಾನೆ. ಮೀಟ್ ಆಗ್ಬಾ ಅಂತ ಹೇಳಿದ್ರೆ ಬೇರೆ ರೀತಿ ಅಂತಲ್ಲ, ರೂಮಿಗೆ ಬಾ ಅಲ್ಲಿಗೆ ಬಾ ಅಂತಲ್ಲ, ಬಾ ನಿನ್ನನ್ನು ಮೀಟ್ ಆಗೋಣ, ನಿನ್ನ ಮುಖ ನೋಡಿಲ್ಲ, ನಾನು ನಿನ್ನ ಮುಖ ತೋರಿಸು, ನೀನು ಹೆಂಗಿದ್ರು ನಾನು ನಿನ್ನನ್ನು ಲವ್ ಮಾಡ್ತೀನಿ ಅನ್ನೋ ಒಂದು ಕಾನ್ಸೆಪ್ಟಿಗೆ ಬಂದ್ಬಿಟ್ಟಿದ್ದಾನೆ ಪಾಪ ಇವನು. ಕೆಲವರು ಹುಡುಗರು ಹಂಗೆ ಪಾಪ, ಮುಖ ನೋಡಿಲ್ಲ ಅಂದ್ರೂ ಲವ್ ಆಗೋಯ್ತು ಅಂತ ಹೇಳಿದ್ರೆ, ಅವಳು ಚೆನ್ನಾಗಿದ್ರು ಅಷ್ಟೇ, ಚೆನ್ನಾಗಿಲ್ಲ ಅಂದರೂ ಅಷ್ಟೇ, ಲವ್ ಮಾಡೋಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಆಯಿತಾ? ಈ ರೀತಿ ಮುಖನೇ ನೋಡಿದ್ರೆ ಇವನಿಗೆ ಲವ್ ಸ್ಟಾರ್ಟ್ ಆಯಿತು. ಅಲ್ಲಿ ಆ ಕಡೆಯಿಂದ ಪ್ರೊಫೈಲಿಂದ ಇವನಿಗೆ ನಾಳೆ ತೋರಿಸ್ತೀನಿ, ನಾಳಿದ್ದು ತೋರಿಸ್ತೀನಿ, ಮತ್ತೊಂದು ದಿವಸ ತೋರಿಸ್ತೀನಿ, ಮುಂದಿನ ವಾರ ತೋರಿಸ್ತೀನಿ ಅಂತ ಕಾಗೆ ಆರಿಸ್ಕೊಂಡು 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 ಸುಮಾರು ಇದೇ ರೀತಿ ಆರು ತಿಂಗಳವರೆಗೂ ಆಟ ಆಡ್ಸಿದ್ದಾನೆ, ಆಟ ಆಡ್ಸಿದ್ದಾಳೆ. ಆಯಿತಾ? ಹಿಂಗೆ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಅದು ಆರು ತಿಂಗಳಾಯಿತು, ಎಂಟು ತಿಂಗಳಾಯಿತು, ಹತ್ತತ್ರ ಒಂಬತ್ತನೇ ತಿಂಗಳು, ಹತ್ತನೇ ತಿಂಗಳವರೆಗೂ ಬಂತು. ಇವನಿಗೆ ಪೇಷನ್ಸ್ ಲೆವೆಲ್ಲು ಕಳೆದೋಯ್ತು ಅಲ್ಲಿಗೆ. ಇಷ್ಟು ದಿವಸ ಲವ್ ಆಗಿ ಏನಂತಾರೆ ಡಿ ಇದ್ರಾಗಿ ಚಾಟ್ ಮಾಡ್ತಿದ್ದವನು, ಡೀಸೆಂಟಾಗಿ ಚಾಟ್ ಮಾಡ್ತಿದ್ದವನು ಜಾಸ್ತಿ ಏನಂತಾರೆ ಇದು ಮಾಡೋದು ಬೇಡ, ಹಾರ್ಶ್ ಆಗಿರೋದು ಬೇಡ ಅಂದ್ಬಿಟ್ಟು, ಆಯಿತಾ? ಅದೇ ಚಾಟಿಂಗ್ ಹೋಗ್ತಾ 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 ಸ್ವಲ್ಪ ಇವನು ಡೈರೆಕ್ಟಾಗಿ ಕೇಳೋಕೆ ಶುರು ಮಾಡ್ದ, ಏನು ನೀನು ಬರ್ತೀಯೋ ಬರಲ್ವಾ, ಯಾಕೆ ಎಷ್ಟು ದಿವಸ ಎಷ್ಟು ದಿವಸದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಎಷ್ಟು ದಿವಸದಿಂದ ನೀನು ಚಾಟ್ ಮಾಡ್ತಾ ಇದ್ದೀನಿ, ನಾನು ರಾತ್ರಿ ಹಗಲು ಅಂದಿರೋ ನೋಡಿದ್ರೆ ನೀನು ಅದ್ರ ಚಾಟ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇವನು ಫುಲ್ಲು ಸ್ವಲ್ಪ ರೈಸ್ ಆಗಿದ್ದಾನೆ. ಆ ಪ್ರೊಫೈಲು ಗೊತ್ತಾಯ್ತು ಯಾಕೋ ಹುಡುಗ ರೈಸ್ ಆಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಆದ್ರೂ ಸ್ವಲ್ಪ ಏನಂತಾರೆ ಟೆಂಪರ್ ಕಡಿಮೆ ಮಾಡಿಕೊಂಡು ಮತ್ತೆ ಇನ್ನೊಂದ್ಸಲಿ ಕೇಳ್ದ, ಬಾಮ್ಮ ನಿನ್ನ ಮೀಟ್ ಆಗಬೇಕು, ಮತ್ತು ತಿಂಗಳಿಂದ ನಿನ್ನ ಹತ್ರ ಚಾಟ್ ಮಾಡ್ತಾ ಏನು ಮುಖ ತೋರಿಸಿಲ್ಲ ಏನಿಲ್ಲ, ಪ್ರೊಫೈಲಲ್ಲೂ ಮುಖ ಇಲ್ಲ ಏನೂ ಇಲ್ಲ ಅಂದ್ಬಿಟ್ಟು. ಆಮೇಲೆ ಸರಿ ಒಂದು ದಿವಸ ನಿನ್ನ ಮೀಟ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಆ ಹುಡುಗಿ ಮೆಸೇಜ್ ಮಾಡ್ತಾಳೆ. ಇವನು ಹೌದಾ ಅಂದ್ಬಿಟ್ಟು ಫುಲ್ಲು ಖುಷಿಯಾಗಿ, ಯಾವ ಮಟ್ಟಕ್ಕೆ ಖುಷಿಯಾದ ಅಂತ ಹೇಳಿದ್ರೆ, ನೀವು ಇದು ಕೇಳಿದ್ರೆ ಆಶ್ಚರ್ಯ ಪಡ್ತೀರ. ಇನ್ನೂ ಹುಡುಗಿನ ನೋಡಿಲ್ಲ, ಹುಡುಗಿ ಮುಖ ನೋಡಿಲ್ಲ, ಅವಳು ಯಾರು ಅಂತ ಗೊತ್ತಿಲ್ಲ, ಅವಳ ಜಾತಕ ಏನು ಅಂತ ಗೊತ್ತಿಲ್ಲ, ಹಾಂ ಇಲ್ಲೇನಾ ಇಲ್ಲ ಬೇರೆ ಊರ ಅಂತನೂ ಗೊತ್ತಿಲ್ಲ. ಆದ್ರೂ ಇವನು ಈ ಗಿಫ್ಟ್ ಏನು ತಗೊಂಡಿರ್ಬೋದು ಒಂದು ಲೆಕ್ಕಾಚಾರದಲ್ಲಿ, ಸುಮ್ಮನೆ ಗೆಸ್ ಮಾಡಿ ಹೇಳಿ ನೋಡೋಣ. ಏನೋ ರೋಸು ಮತ್ತು ಟೆಡಿ ಬೇರ್ಗಳು, ಇನ್ನೊಂದೇನೋ ಸ್ವಲ್ಪ ಕೆಲವು ಕಾಸ್ಟ್ಲಿ ಗಿಫ್ಟ್ಗಳು, ಆ ವಾಚು ಗೀಚು ಆ ಥರ ಅನ್ಕೋಬೋದು. ಬಟ್ ಇವನೇನು ತಗೊಂಡ ಅಂತ ಹೇಳಿದ್ರೆ, ಯಾವ ಮಟ್ಟಕ್ಕೆ ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ ಇವನಿಗೆ, ಯಾವ ಮಟ್ಟಿಗೆ ಇವನ ಮೇಲೆ ಪ್ರೀತಿ, ಅವಳ ಮೇಲೆ ಪ್ರೀತಿ ಹೋಗಿದೆ ಅಂತ ಹೇಳಿದ್ರೆ, ಆಯಿತಾ, ಒಂದು ಮೂರು ಗ್ರಾಮು ಚಿನ್ನದ ಉಂಗುರ ತಗೊಂಡ, ಆಯಿತಾ, ಮೂರು ಗ್ರಾಮ್ ಚಿನ್ನದ ಉಂಗುರ. ಶಾಕ್ ನನಗೆ ಕೇಳ್ಬಿಟ್ಟು, ಗುರುವೇ ನಿನ್ಗೊಂದು ದೊಡ್ಡ ನಮಸ್ಕಾರ ಅಂದ್ಕೊಂಡೆ ನಾನು, ಈ ರೇಂಜ್ಗೆಲ್ಲ ನಂಬಿಕೆ ಇರುತ್ತಾ ಮನುಷ್ಯನಿಗೆ ಅಂತ. ಮೂರು ಗ್ರಾಮ್ ಚಿನ್ನ ತಗೊಂಡು ಹುಡುಗಿ ಸೈಜ್ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ, ಚಾಟಲ್ಲೆಲ್ಲ ಕೇಳಿದಾನೆ, ಹಾಂ ನಿನಗೆ ನಿನ್ನ ಬೆರಳು ಸೈಜ್ ಏನು ಅದೇನು ಇದೇನೋ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಗಿಫ್ಟ್ ಕೊಡಬೇಕು ಅಂತಲ್ಲ, ಸುಮ್ಮನೆ ಹಂಗೆ ಕೇಳಿರೋದು. ಹಾಂ, ಅವಳು ಲವ್ ಮಾಡೋ ರೀತಿ ಎಲ್ಲ ಡೌ ಮಾಡ್ತಿದ್ಲಲ್ಲ, ಇವನು ಸರಿ ಏನಂತಾರೆ ರಿಂಗು ತಗೊಂಡ, ಕೆಲವು ರೋಸ್ಗಳು ಮತ್ತು ಚಾಕ್ಲೇಟ್ಗಳು ಎಲ್ಲ ಒಂದು ಬ್ಯಾಗ್ ಆಗುವಷ್ಟು ಗಿಫ್ಟ್ ತಗೊಂಡು ನೀಟಾಗಿ ರೆಡಿಯಾಗಿ ಅದಕ್ಕೂ ಬಟ್ಟೆ ತಗೊಳ್ಳೋದಕ್ಕೆ ಮಾಲ್ಗೆ ಹೋಗಿ, ಹಾಂ ಅಲ್ಲೊಂದು ನಾಲ್ಕೈದು ಸಾವಿರ ರೂಪಾಯಿ ಬಟ್ಟೆ ತಗೊಂಡು ಅವನಿಗೆ, ಹ್ಞೂ ಒಳ್ಳೆ ಪರ್ಫ್ಯೂಮ್ ಗಿರ್ಫ್ಯೂಮ್ ಎಲ್ಲ ಹೊಡ್ಕೊಂಡು ಅವತ್ತು ಒಂದು ದಿವಸ ಇಂಥ ಪರ್ಟಿಕ್ಯುಲರ್ ಪ್ಲೇಸ್ ಬಾ ಅಂದ್ಬಿಟ್ಟು ಕರೆದಿ ಕರೆದಿ ಅವಳು. ಇವನು ನೀಟಾಗಿ ಅಷ್ಟೆಲ್ಲ ರೆಡಿಯಾಗಿ ಗಿಫ್ಟ್ ಗಿಫ್ಟ್ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿಂದ ಬಿಟ್ಟಿದ್ದಾನೆ. ಹೋಗಿ ಅಲ್ಲಿ ಕರೆಕ್ಟಾಗಿ ಎರಡು ಗಂಟೆಗೆ ಬಂದು ಮಧ್ಯಾಹ್ನದ ಟೈಮ್ಗೆ ಬಂದು ಮೀಟ್ ಆಗು ಅಂತ ಅವಳು ಹೇಳಿದ್ದಾಳೆ. ಇವನು ಹೋದ ಹೋದ ನೀಟಾಗಿ ರೆಡಿಯಾದ. ಅದು ಏನಂತಾರೆ ಎರಡು ಗಂಟೆಗಿಂತ ಹತ್ತು ನಿಮಿಷ ಬೇಗನೆ ಹೋಗಿ ಅಲ್ಲಿ ವೆಯ್ಟ್ ಮಾಡಿಕೊಂಡು ಅವಳು ಬರ್ತಾಳೆ ಅನ್ನೋ ಒಂದು ಖುಷಿಲಿ ಎಕ್ಸೈಟ್ಮೆಂಟಲ್ಲಿ, ಹುಡುಗರು ಗೊತ್ತಲ್ಲ, ಯಾವ್ದಾದ್ರು ಒಂದು ಫಸ್ಟ್ ಮೀಟಿಂಗು ಯಾವುದೋ ಒಂದು ಫಸ್ಟು ಮೀಟಿಂಗ್ ಹುಡುಗಿನ ಮೀಟ್ ಆಗ್ತಾ ಇದೀನಿ ಅಂತ ಹೇಳಿದ್ರೆ ಎಲ್ಲಿಲ್ದಿರೋ ಎಕ್ಸೈಟ್ಮೆಂಟ್ಗಳು ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಇವನಿಗೂ ಒಳ್ಳೆ ಎಕ್ಸೈಟ್ಮೆಂಟಲ್ಲಿ ಹೋಗಿ ನಿಂತ್ಕೊಂಡು ವೆಯ್ಟ್ ಮಾಡ್ದ. ಎರಡು ಗಂಟೆ ಆಯಿತು, ಇನ್ನೇನು ಬರ್ತಾಳೆ ಅಂದ್ಬಿಟ್ಟು ವೆಯ್ಟ್ ಮಾಡ್ದ. ಎರಡು ಕಾಲಾಯಿತು, ವೆಯ್ಟ್ ಮಾಡ್ದ, ಎರಡೂವರೆ ಆಯಿತು. ಆದರೂ ಧೃತಿ ಏನಂತಾರೆ ಈ ಇದು ಅವನು ಪೇಷನ್ಸ್ ಲೆವೆಲ್ ಕಳ್ಕೊಂಡಿಲ್ಲ, ಆ ಪೇಷನ್ಸ್ ಲೆವೆಲ್ ಕ ಕಳ್ಕೊಂಡಿಲ್ಲ, ವೆಯ್ಟ್ ಮಾಡ್ಕೊಂಡೆ ಕುತ್ಕೊಂಡ. ಎರಡು ಮುಕ್ಕಾಲಾಯಿತು, ಟೈಮ್ ನೋಡ್ದ, ಎಲ್ಲಿ ಬಂದಿಲ್ವಲ್ಲ ಅಂದ್ಬಿಟ್ಟು ಆಮೇಲೆ ಚಾಟ್ ಮಾಡ್ದ. ಅವಳು ಸುಮ್ಮನೆ ಮೆಸೇಜಲ್ಲಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂದ್ಬಿಟ್ಟು ಕಾಗೆ ಹಾರಿಸೋದ್ಲು. ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂದ್ಬಿಟ್ಟು ಹತ್ತು ಹತ್ತು ಹತ್ತತ್ರ ಬರೋಬರಿ ಇವನು ಊಟನೂ ಮಾಡಿದ್ರೆ ನಾಲ್ಕು ಗಂಟೆವರೆಗೂ ವೆಯ್ಟ್ ಮಾಡ್ದ. ಆಮೇಲೆ ಫೇಸ್ಬುಕ್ಕಲ್ಲೇ ಕಾಲೆಲ್ಲ ಮಾಡ್ದೆ, ಅವಳು ರಿಸೀವ್ ಇಲ್ಲ, ಮೆಸೇಜ್ಗೂ ರಿಪ್ಲೈ ಇಲ್ಲ. ಆಮೇಲೆ ನಾಲ್ಕೂವರೆ ಐದು ಗಂಟೆವರೆಗೂ ಕಾಯ್ದು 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 ಕೊನೆಗೂ ಇದು ಸುಮ್ಮನೆ ಇದು ಯಾಕೋ ಆಗದಿರೋ ಕತೆ ಅಂದ್ಬಿಟ್ಟು ಸಾಯಂಕಾಲ ಐದೂವರೆಗೆ ಖಾಲಿ ಹೋಟೆಲ್ ಮತ್ತೆ ಮನೆಗೆ ಬಂದಿದ್ದಾನೆ. ಮೆಸೇಜ್ ಮಾಡಿದ್ರೆ ಆಮೇಲೆ ರಿಪ್ಲೈಯೂ ಇಲ್ಲ, ಮತ್ತೊಂದು ಇಲ್ಲ, ಮಗದೊಂದು ಇಲ್ಲ. ಆಮೇಲೆ ಈ ಪ್ರೊಫೈಲ್ ಹಿಂಗೆ ಹೋಗಿ ಚೆಕ್ ಮಾಡೋಕೆ ಹೋದರೆ ಈ ಪ್ರೊಫೈಲು ತೋರಿಸ್ತಾ ಇಲ್ಲ, ಏನೂ ತೋರಿಸ್ತಾ ಇಲ್ಲ. ಇವನ್ ಪ್ರೊಫೈಲ್ನ ಬ್ಲಾಕ್ ಮಾಡಿಬಿಟ್ಟಿದ್ದಾಳೆ ಅವಳು, ಆಯಿತಾ? ಬಟ್ ಇದು ಹುಡುಗಿ ಮಾಡ್ತಿರೋದ ಹುಡುಗ ಮಾಡ್ತಿರೋದ ಅದು ಇವಾಗಲೂ ಅರ್ಥ ಆಗಿಲ್ಲ, ಆಯಿತಾ? ಈ ರೀತಿ ಫೇಕ್ ಪ್ರೊಫೈಲ್ಗಳಿಂದ ಮೆಸೇಜ್ ಬಂದು ನಿಮ್ಮನ್ನು ಆಟ ಆಡ್ಸೋದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾರೆ. ದಯವಿಟ್ಟು ಹುಡುಗರು ಹುಷಾರಾಗಿರ್ಬೇಕು. ಈ ರೀತಿ ಫೇಕ್ ಪ್ರೊಫೈಲ್ಗಳಿಂದ ಸ್ವಲ್ಪ ದೂರ ಇರಿ. ಬರೀ ಹುಡುಗಿರ ಹೆಸರು ನೋಡಿದ ತಕ್ಷಣನೇ ಮೆಸೇಜ್ ಮಾಡಿಕೊಂಡು ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಅವ್ರಿಗೆ ಹೇಳ್ಕೊಂಡು ಈ ರೀತಿ ಎಲ್ಲ ಖರ್ಚುಗಳು ಮಾಡಿಕೊಂಡು ದಯವಿಟ್ಟು ದುಡ್ಡುಗಳ್ನ ವೇಸ್ಟ್ ಮಾಡಿಕೊಂಡು ಹುಡುಗಿರಿಗೋಸ್ಕರ ಟೈಮ್ನ ವೇಸ್ಟ್ ಮಾಡಬೇಡಿ. ಯಾವ್ದಾದ್ರು ಒಂದು ಹುಡುಗಿ ಬಗ್ಗೆ ಫೋಕಸ್ ಮಾಡಿಕೊಂಡು, ಇಲ್ಲ ಮದುವೆ ಆಗೋ ಒಬ್ಬ ಹುಡುಗಿ ಬಗ್ಗೆನೋ, ಇಲ್ಲ ಒಂದು ಹುಡುಗಿನ ಲವ್ ಮಾಡ್ತಿದ್ರೆ ಆ ಹುಡುಗಿ ಬಗ್ಗೆನೋ, ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿಕೊಂಡು, ಇಲ್ಲ ಅಂತೇಳಿ ಈ ಹುಡುಗಿರ ಸವಾಸನೇ ಬೇಡ, ನನ್ನ ನನ್ನ ಜಾಬ್ ಬಗ್ಗೆ ನನ್ನ ಬಿಸ್ನೆಸ್ ಬಗ್ಗೆನೋ ಫೋಕಸ್ ಮಾಡ್ತೀನಿ ಅಂತ ಅಂದ್ಕೊಂಡು ಈ ಇದ್ರ ಬಗ್ಗೆ ಈ ರೀತಿ ಫೋಕಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಈ ಟೈಮ್ ಪಾಸ್ ಕೆಲಸಗಳಿದೆಯಲ್ಲ, ಕೆಲವ್ರು ಟೈಮ್ ಪಾಸ್ಗೋಸ್ಕರ ಮಾಡ್ಕೊತಾರೆ. ಬಟ್ ಕೆಲವರು ತಮ್ಮ ಜೀವನನೇ ಇದು ಸೀರಿಯಸ್ ಅನ್ಕೊಂಡು ಕೆಲವ್ರು ಹುಡುಗರು ಸೀರಿಯಸ್ ಆಗ್ಬಿಡ್ತಾರೆ. ಹುಡುಗರೇ ಆ ಥರ ಒಂದ್ಸಲಿ ಸೀರಿಯಸ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅವ್ರ ಲೈಫಲ್ಲಿ ಏನೇ ಬರಲಿ, ಏ ನಾನು ರೆಡಿಯಪ್ಪ, ನಾನು ಏನು ಮಾಡೋದಕ್ಕೂ ರೆಡಿ ಅನ್ನೋ ರೀತಿ ಸೀರಿಯಸ್ ಆಗ್ಬಿಡ್ತಾರೆ, ಆಯಿತಾ? ದಯವಿಟ್ಟು ಕೆಲವರು ವಿಡಿಯೋ ನೋಡ್ತಿರೋರು, ಈ ಥರ ಆಟ ಆಡಿಸ್ತಿರೋರು, ಈ ಥರ ವಿಡಿಯೋ ನೋಡ್ತಿರೋರು ಯಾರಾಗಿದ್ರೆ ದಯವಿಟ್ಟು ಆ ಥರ ಕೆಲಸ ಮಾಡಬೇಡಿ. ಪಾಪ ಅವ್ರ ಟೈಮು ವೇಸ್ಟು, ಅವ್ರ ಲೈಫು ವೇಸ್ಟು. ಕೆಲವರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ. ಈ ರೀತಿ ಆಟ ಆಡ್ಸೋದು ಬೇಡ. ದಯವಿಟ್ಟು ನೀವು ಈ ರೀತಿ ಮೋಸಗಳು ಹೋಗಬೇಡಿ. ಇದೇ ರೀತಿ ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.